Hi, welcome back to JAKAR Academy. So ಇವತ್ತಿನ ವಿಡಿಯೋದಲ್ಲಿ 2024 ಮೇ ತಿಂಗಳಲ್ಲಿ ನಡೆಯುವಂತಹ ನಮ್ಮ ಲೋಕಸಭಾ ಚುನಾವಣೆಗೆ ಯಾವೆಲ್ಲ ಬದಲಾವಣೆಗಳನ್ನು ಈ ವರ್ಷ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಹಾಗೂ ಹಲವಾರು ಪ್ರಶ್ನೆ ಹಾಗೂ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ಬನ್ನಿ ತಿಳಿದುಕೊಳ್ಳೋಣ. ಸೊ ಆದ್ಮೇಲೆ ನಮಗೆಲ್ಲರಿಗೂ ಗೊತ್ತಿರುವಂತೆ ನಾವೆಲ್ಲರೂ ಚುನಾವಣಾ ಕರ್ತವ್ಯದಲ್ಲಿ ಪಾಲ್ಗೊಂಡಿದ್ದೀವಿ ಹಾಗೂ ಟ್ರೈನಿಂಗ್ ಕೂಡ ಆಗಿದೆ. ಸೊ ಅಲ್ಲಿ ಒಂದು ಬಿಗ್ ಅಪ್ಡೇಟ್ ನಮಗೆ ಏನು ತಿಳಿದು ಬಂತು ಅಂದರೆ, ಇಷ್ಟು ದಿನ ನಾವು ಏನು ಮಾಡ್ತಾ ಇದ್ದೀವಿ, ಚುನಾವಣೆ ಸಂದರ್ಭದಲ್ಲಿ ಗಂಡು ಹಾಗೂ ಹೆಣ್ಣು ಮತದಾರರ ಅಂಕಿಗಳನ್ನು, ಸಂಖ್ಯೆಗಳನ್ನು ಮಾತ್ರ ನೋಟ್ ಡೌನ್ ಅನ್ನು ಮಾಡ್ಕೊಳ್ತಾ ಇದ್ವಿ ಹಾಗೂ ಎಲ್ಲ ಫಾರ್ಮ್ಯಾಟ್ಗಳು ಅದೇ ಥರನಾಗಿದ್ದಾವೆ. ಆದರೆ ಈ ವರ್ಷ ಏನು ಮಾಡಿದ್ದಾರೆ, ಸ್ವಲ್ಪ ಚೇಂಜಸ್ ಅನ್ನು ಮಾಡಿದರೆ. ಆ ಚೇಂಜ್ ಏನು ಅಂದರೆ, ಮೊಟ್ಟ ಮೊದಲನೇದಾಗಿ ಬನ್ನಿ ಅದನ್ನು ತಿಳಿದುಕೊಳ್ಳೋಣ. ಸೊ ಈ ವರ್ಷ ಏನು ಮಾಡಬೇಕು ಅಂದರೆ, ಸೀನಿಯರ್ ಸಿಟಿಸನ್ಸ್, ಹಿರಿಯ ನಾಗರಿಕ ಮತದಾರರ ಸಂಖ್ಯೆ ಎಷ್ಟಾಗಿದೆ ಎನ್ನುವುದನ್ನು ಕೂಡ ನಾವು ಡಾಟಾ ಇಡಬೇಕಾಗಿರುವಂಥದ್ದು. ಅದೇ ಥರನಾಗಿ ಅದರ ಜೊತೆ ಜೊತೆಗೆ ನಾವು ವಿಕಲಚೇತನ ಮತದಾರರು ಅಂದರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಎಷ್ಟು ಜನ ಮತದಾನವನ್ನು ಮಾಡಿದ್ದಾರೆ ಎನ್ನುವಂಥ ಮಾಹಿತಿಯನ್ನು ಕೂಡ ನಾವು ಈ ವರ್ಷ ಇಡಬೇಕಾಗಿರುವಂಥದ್ದು. ಸೊ ಈ ವರ್ಷದ ಒಂದು ಬಿಗ್ ಅಪ್ಡೇಟ್ ಎರಡನೇ ತರಬೇತಿಯಲ್ಲಿನೂ ಕೂಡ ಇದನ್ನು ತಿಳಿಸಿರಬಹುದು. ನನಗೂ ಕೂಡ ಡೌಟ್ ಇತ್ತು, ನಾನು ಕೂಡ ಕನ್ಫರ್ಮ್ ಅನ್ನು ಮಾಡ್ಕೊಂಡಿದ್ದೀನಿ. BLOಗಳಿಗೆ ಈಗಾಗಲೇ ಒಂದು ಆ್ಯಪನ್ನು ಕೊಟ್ಟಿದ್ದಾರೆ. ಆ್ಯಪ್ ಮುಖಾಂತರ BLO ಅವರು ಏನು ಮಾಡ್ತಾರೆ, ಒಂದಿಷ್ಟು ಮಾಹಿತಿಯನ್ನು, ಮತದಾನ ದಿನದ ಮಾನಿಟರಿಂಗನ್ನು ಒಂದು ಆ್ಯಪನ್ನು ಅವ್ರ ಕಡೆ ಕೊಡಲಾಗಿದೆ. ಅವ್ರು ಏನು ಮಾಡ್ತಾರೆ, ಡಾಟಾಗಳನ್ನು ಕಳಿಸ್ತಾರೆ ನಮ್ಮ ತಹಸೀಲ್ದಾರ್ ಆಫೀಸ್ ಅವರಿಗೆ. ತಹಸೀಲ್ದಾರ್ ಆಫೀಸರು ಜಿಲ್ಲಾ ಹಂತಕ್ಕೆ ಕಳಿಸ್ತಾರೆ. ಸೊ ಅಲ್ಲಿ ಒಂದು 25 ಪ್ರಶ್ನೆಗಳನ್ನು BL ಅವರಿಗೆ ಫ್ರೀಯಾಗಿ ಕೇಳಲಾಗಿದೆ. ಅಂದರೆ ಮತದಾನದ ಸಮಯ ಯಾವಾಗ ಪ್ರಾರಂಭ ಆಯಿತು, ತದನಂತರ ಮಾಕ್ ಪೋಲನ್ನು ಯಾವಾಗ ಪ್ರಾರಂಭ ಮಾಡಿದ್ದಾರೆ, ಚುನಾವಣಾ ಸಿಬ್ಬಂದಿಗಳ ತಂಡ ಬಂದಿದೆಯೋ ಅಥವಾ ಇಲ್ವೋ ಎನ್ನುವುದರ ಬಗ್ಗೆ ಕೇಳಲಾಗಿದೆ. ಜೊತೆ ಜೊತೆಗೆ ಅದರಲ್ಲಿ 12 ಗಂಟೆ ಹಾಗೂ 4 ಗಂಟೆಗೆ ಒಂದು ಏನು ಕೇಳಿದ್ದಾರೆ ಅಂದರೆ, 12 ಗಂಟೆಗೆ ಒಂದು ಸಲ ನಾವು 85+ ಹಿರಿಯ ಮತದಾರರು ಯಾರಂತ ಕನ್ಸಿಡರ್ ಮಾಡಬೇಕು ಅಂದರೆ, 85+ ಯಾರು ಮತದಾರರಾಗಿದ್ದಾರೆ, ಯಾರು ವೃದ್ಧರಾಗಿದ್ದಾರೆ, ಅವರನ್ನ ನಾವು ಹಿರಿಯ ನಾಗರಿಕ ಮತದಾರರು ಅಂತ ಬರೆದಿಟ್ಕೊಳ್ಬೇಕು. ಅದೇ ತರನಾಗಿ ವಿಕಲಚೇತನರು, ಫಿಸಿಕಲಿ ಚಾಲೆಂಜ್ಡ್ ಮತದಾರ ಯಾರಿದ್ದಾರೆ ಅವ್ರ ಡಾಟಾನು ಕೂಡ 12 ಗಂಟೆಗೆ ಒಂದ್ಸಲ ಹಾಗೂ 4 ಗಂಟೆಗೆ ಒಂದು ಸಲ ಕೇಳಲಾಗತ್ತೆ. ಅದನ್ನ ನೋಟ್ ಡೌನ್ ಮಾಡ್ಕೊಂಡು ಇಟ್ಕೊಳ್ಬೇಕಾಗ್ತದೆ. ನಾವು ಪ್ರತಿ ಸಲ ಗಂಡು ಹೆಣ್ಣು ಮಾತ್ರ ಇಡ್ತಾ ಇದೀವಿ. ಅದರ ಜೊತೆ ಜೊತೆಗೆ ನಾವು ಏನ್ ಮಾಡಬೇಕು, ಗಂಡು ಹೆಣ್ಣು ಹಾಗೂ ತೃತೀಯ ಲಿಂಗಿಗಳು, others, male female and others ಅನ್ನ ನಮ್ಮ ಮಸ್ಟರಿಂಗ್ ಹಾಗೂ ಡಿಮಸ್ಟರಿಂಗ್ ಕೇಂದ್ರದಿಂದ ಫೋನ್ ಹಚ್ಚಿ ಪದೇ ಪದೇ ಕೇಳ್ತಾರೆ, BL ಅವರು ಕೇಳ್ತಾರೆ. ಅದರ ಜೊತೆ ಜೊತೆಗೆ ಈ ವರ್ಷ ಏನು ಮಾಡ್ಬೇಕಂದ್ರೆ 85+ ಹಿರಿಯ ನಾಗರಿಕ ಮತದಾರ ಎಷ್ಟಾಗಿದ್ದಾರೆ, ತದನಂತರ ವಿಕಲಚೇತನ ಮತದಾರ ಎಷ್ಟಾಗಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಕೊಡಬೇಕಾಗ್ತದೆ. ಸೊ 12 ಗಂಟೆಗೆ ಒಂದ್ಸಲ ಹಾಗೂ 4 ಗಂಟೆಗೆ ಒಂದ್ಸಲ ಕಂಪಲ್ಸರಿಯಾಗಿ ಇದನ್ನು ಕೇಳೇ ಕೇಳಿದ್ದಾರೆ. ಅಲ್ಲಿ ನೋಟ್ ಡೌನ್ ಮಾಡ್ತಾನೆ ಇರ್ತಾರೆ. ನಾವು 2 ಗಂಟೆಗೆ ಒಂದು ಸಲ male, female, others and 85+ and physically challenged voters ಬಗ್ಗೆ ಒಂದಿಷ್ಟು ಡಾಟಾ ನಮ್ಮ ಹತ್ರ ಇರಲೇಬೇಕಾಗಿರುವಂಥದ್ದು. ಸೊ ಇದೊಂದು ಬಿಗ್ ಅಪ್ಡೇಟ್. ಇನ್ನು ಚುನಾವಣೆಗೆ ಸಂಬಂಧಿಸಿದಂತೆ ಈಗಾಗಲೇ ಎಲ್ಲ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗಿದ್ದಾವೆ, ಎಲ್ಲ ಪ್ರಶ್ನೆಗಳು ನಿವಾರಣೆ ಆಗಿದ್ದಾವೆ ಅಂತ ನಾನು ಅನ್ಕೋತಾ ಇದ್ದೀನಿ. ಆದರೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಡಿಸ್ಕಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ನಾವು ಮಾಡೋಣ. ಮುಖ್ಯವಾಗಿ ಆ ಪ್ರಶ್ನೆ ಏನು ಅಂದರೆ, ASD ಮತದಾರರು ಅಂದರೆ ಯಾರು? ASD ಹಲವಾರು ಜನರಿಗೆ, ಹಲವಾರು ಸಿಬ್ಬಂದಿಗಳಿಗೆ ಇನ್ನೂ ಕೂಡ ಕನ್ಫ್ಯೂಷನ್ ಇದ್ದಾರೆ. ಕಮೆಂಟ್ ಬಾಕ್ಸ್ನಲ್ಲೂ ಕೂಡ ಬಂದಿದ್ದಿತ್ತು, ASD ಮತದಾರರು ಯಾರು, ಅವರನ್ನ ವೋಟ್ ಮಾಡಲಿಕ್ಕೆ ಕೊಡಬೇಕು ಅಥವಾ ಕೊಡಬಾರ್ದು ಅಂತ ಹೇಳಿ. ಸೊ ಮುಖ್ಯವಾಗಿ ASD ಅದರ ಲಾಂಗ್ ಫಾರ್ಮ್ ಅನ್ನು ತಿಳಿದುಕೊಳ್ಳೋಣ. ಎ ಅಂದ್ರೆ ಅಬ್ಸೆಂಟಿ ವೋಟರ್ಸ್ ಅಂತ ಕರಿತೀವಿ, ಎಸ್ ಅಂದ್ರೆ ಶಿಫ್ಟೆಡ್ ವೋಟರ್ಸ್ ಅಂತ ಕರಿತೀವಿ, ಡಿ ಅಂದ್ರೆ ಇಲ್ಲಿ ಡೆತ್ ವೋಟರ್ಸ್ ಅಂತ ಕರಿತೀವಿ. ಸೊ ASD voter list ಅನ್ನ ನಮಗೆ ನಮ್ಮ ಮಸ್ಟರಿಂಗ್ ಕೇಂದ್ರದಲ್ಲಿ ಕೊಡ್ತಾರೆ. ಸೊ ಇಲ್ಲಿ ಏನ್ ಮಾಡಿರ್ತಾರೆ ಅಂದ್ರೆ, ನಮ್ಮ BLO ಅವರು ಮತದಾರರ ಮನೆಗೆ ಹೋದಾಗ ಬೈ ಚಾನ್ಸ್ ಅವ್ರು ಎಲ್ಲಾದ್ರೂ ಊರಿಗೆ ಹೋಗಿರಬಹುದು ಅಥವಾ ಎಲ್ಲೋ ಬೇರೆ ಕಡೆ ಹೋಗಿರ್ತಾರೆ. ಅವಾಗ ಅವರು ಏನ್ ಮಾಡಿರ್ತಾರೆ, ಗೈರು ಹಾಜರಿ ಅಂತ ಅವರನ್ನ ಹಾಕೊಂಡು ಬಂದಿರ್ತಾರೆ, ಅವರು ಅಬ್ಸೆಂಟಲ್ಲಿ ಬಂದಿರ್ತಾರೆ. ಅದೇ ತರನಾಗಿ ಶಿಫ್ಟೆಡ್ ಅಂದ್ರೆ ಬೇರೆ ಕಡೆ ವರ್ಗಾಯಿಸಲ್ಪಟ್ಟ, ಬದಲಾಯಿಸಲ್ಪಟ್ಟ ಮತದಾರರು ಎನ್ನುವಂಥ ಮಾಹಿತಿ BLO ಅವರು ಕೊಟ್ಟಿರ್ತಾರೆ. ಅವರು ಬಂದಾಗ ಅವರೆಲ್ಲೋ ಬೇರೆ ಕಡೆ ಶಿಫ್ಟ್ ಆಗಿರ್ಬೋದು, ಮತ್ತೆ ಈ ಕಡೆ ತನ್ನ ಊರಿನಲ್ಲಿ ಶಿಫ್ಟ್ ಆಗಿರ್ಬೋದು. ಅಂತ ವೋಟರನ್ನು ಅವ್ರು ಏನು ಮಾಡಿರ್ತಾರೆ, BLO ಅವರು ಶಿಫ್ಟೆಡ್ ಅಲ್ಲಿ ತೋರಿಸಿರ್ತಾರೆ. ಅದೇ ತರನಾಗಿ ಡೆತ್ ವೋಟರ್ಸ್ ಬೈ ಮಿಸ್ ಆಗಿ ಏನು ಮಾಡಿರ್ತಾರೆ, ಡೆತ್ ವೋಟರ್ ಅಲ್ಲಿ ಅವನು ಏನಿರ್ತಾನೆ, ಮತದಾನ ಜೀವಂತವಾಗಿರ್ತಾನೆ, ಇನ್ನು ಬದುಕಿರ್ತಾನೆ, ಅವಾಗ ಡೆತ್ ಅಲ್ಲಿ ಅವರು ಬಂದಿರ್ತದೆ, ಡೆತ್ ಅಲ್ಲಿ ಅವರ ಹೆಸರನ್ನು ಬಂದಿರ್ತದೆ. ಸೊ ಅಂತ ಮತದಾರರಿಗೆ ಮತದಾನವನ್ನು ಮಾಡಲಿಕ್ಕೆ ಅವಕಾಶವನ್ನ ಕೊಡಬೇಕು. ASD ಮತದಾರ ಒಂದು ಸೆಪರೇಟ್ ಆಗಿರುವಂತಹ ಒಂದು ಲಿಸ್ಟ್ ಅನ್ನು ಕೊಟ್ಟಿರ್ತಾರೆ. ASD ಮತದಾರರು ಹಾಗೂ CSV ಮತದಾರರ ಒಂದು ಪಟ್ಟಿಯನ್ನ, ಬೇರೆ ಪಟ್ಟಿಯನ್ನ ಮಾರ್ಕಡ್ ಕಾಪಿ ಜೊತೆ ಜೊತೆಗೆ ನಮಗೆ ಕೊಟ್ಟಿರ್ತಾರೆ. ಸೊ ಅಲ್ಲಿ ನಾವು ಅದನ್ನ ನೋಡ್ಕೋಬೇಕಾಗಿರುವಂತದ್ದು. ಸೊ ಇಂಥ ASD ಮತದಾರರು ಬಂದ್ರು ಅಂದ್ರೆ ಏನ್ ಪ್ರೊಸೀಜರ್ನ ಫಾಲೋ ಮಾಡಬೇಕು, ಕಾಮನ್ ಮತದಾರ ಯಾವ ತರ ಬರ್ತಾನೆ ಅದೇ ತರ ಅವ್ರ ಪ್ರೊಸೀಜರ್ನ ಕೂಡ ಫಾಲೋ ಅಪ್ ಮಾಡಬೇಕು. ಮೊಟ್ಟ ಮೊದಲನೇದಾಗಿ ಅವರು APR ಅವರು ನಮ್ಮ PR ಅವರ ಗಮನಕ್ಕೆ ತರಬೇಕು. ತದನಂತರ PR ಅವರು ಏನ್ ಮಾಡಬೇಕು ಅಂದ್ರೆ ಅವರ ಗುರುತಿನ ದಾಖಲೆಯನ್ನ ಪರಿಶೀಲಿಸಬೇಕು. ಒಂದ್ ವೇಳೆ ಏನಾದರೂ ಡೌಟ್ಗಳು ಬಂದಲ್ಲಿ BLO ಅವರಿಗೆ ಕರೆಸಿ ಅವರನ್ನ ಐಡೆಂಟಿಫೈ ಮಾಡ್ಲಿಕ್ಕೆ ಹಚ್ಚಬೇಕು. ನಾವೆಲ್ಲ ವೆರಿಫೈ ಆದ್ಮೇಲೆ ಅವರಿಗೆ ಮತದಾನಕ್ಕೆ ಅವಕಾಶವನ್ನ ಕೊಡಬಹುದಾಗಿದೆ. ಅಂತ ಮತದಾರನ ಏನ್ ಮಾಡಬೇಕು ಅಂದ್ರೆ ಅವರೆಲ್ಲ ಪ್ರೊಸೀಜರ್ನ ಕಂಪ್ಲೀಟ್ ಮಾಡ್ತಾರೆ, ಸಹಿಯನ್ನ ಕೂಡ ಮಾಡ್ತಾರೆ. ಆದ್ರೆ ASD ಮತದಾರರು ಏನ್ ಮಾಡಬೇಕು ಅಂದ್ರೆ ಸಹಿ ಜೊತೆ ಜೊತೆಗೆ ಹೆಬ್ಬಟ್ಟಿನ ಗುರುತನ್ನು ಕೂಡ ಮಾಡ್ಕೊಳ್ಬೇಕು. ಅವ್ರು ಸಹಿ ಮಾಡ್ತಾ ಇದ್ರೂ ಸಹಿತ ಸಹಿ ಕೆಳಗಡೆ ಅವ್ರ ಹೆಬ್ಬಟ್ಟಿನ ಗುರುತನ್ನು ಕೂಡ 17A register ಅಲ್ಲಿ ನಾವು ತೆಗೆದುಕೊಳ್ಬೇಕಾಗಿರುವಂತದ್ದು. ಅದೇ ತರ ಅನುಬಂಧ 13ರಲ್ಲಿ ASD ಮತದಾರರ ಘೋಷಣೆಯನ್ನ ಮಾಡ್ಕೊಳ್ಬೇಕಾಗ್ತದೆ. ಅದೇ ತರ ಈ ಒಂದು ಪ್ರಮಾಣ ಪತ್ರವನ್ನ 17A register ಜೊತೆಗೆ ಆ ಒಂದು ಲಕೋಟೆಯಲ್ಲಿ ಇದನ್ನ ಹಾಕಿ ಕಳಿಸ್ಬೇಕಾಗಿರುವಂತದ್ದು. ಯಾಕಂದ್ರೆ ನಾವು ವೆರಿಫೈ ಮಾಡ್ಕೊಳ್ಬೇಕಾಗ್ತದೆ. ನಮ್ಮ ಬೂತ್ನಲ್ಲಿ ವಿಡಿಯೋಗ್ರಾಫರ್ ಅಥವಾ ಫೋಟೋಗ್ರಾಫರ್ ಚುನಾವಣಾ ಆಯೋಗದ ಕಡೆಯಿಂದ ನೇಮಕವಾಗಿದ್ದರೆ ಮಾತ್ರ, ಹೊರಗಿನವರ ಪತ್ರಕರ್ತರಲ್ಲ ಅಥವಾ ಹೊರಗಿನವರು ಯಾರೂ ಅಲ್ಲ, ಚುನಾವಣಾ ಆಯೋಗದಿಂದ ಏನಾದರೂ ಅವರು ನೇಮಕವನ್ನು ಗೊಂಡಿದ್ರೆ, ಯಾಕಂದ್ರೆ ಸೂಕ್ಷ್ಮ ಕೇಂದ್ರಗಳಲ್ಲಿ ನೇಮಕವನ್ನು ಮಾಡಿರ್ತಾರೆ, ಅಂತಹ ವಿಡಿಯೋಗ್ರಾಫರ್ ಅಥವಾ ಫೋಟೋಗ್ರಾಫರ್ಗೆ ಏನು ಮಾಡಬೇಕು ಅಂದ್ರೆ ಅವರೊಂದು ಫೋಟೋವನ್ನು ಕ್ಲಿಕ್ ಮಾಡ್ಲಿಕ್ಕೆ ಹೇಳಬೇಕು. ASD ಮತದಾರ ಯಾರಿದ್ದಾರೆ ಅವ್ರ ಫೋಟೋವನ್ನು ಕ್ಲಿಕ್ ಮಾಡಿ ಇಟ್ಕೊಂಡು ದಾಖಲೆಯನ್ನು ನಾವು ಅವರದ್ದು ಇಡಬೇಕಾಗ್ತದೆ. ಸೊ ಇಷ್ಟೆಲ್ಲ ಏನಾಗಿದೆ ASD ಮತದಾರರ ಬಗ್ಗೆ. ASD ಮತದಾರರಿಗೆ ವೋಟ್ ಮಾಡಲಿಕ್ಕೆ ಕೊಡಬೇಕು, ವೆರಿಫೈ ಆದಮೇಲೆ ವೋಟ್ ಮಾಡಬೇಕು. ಇಲ್ಲಿ D ಅಂದ್ರೆ ಡಿಲೀಟ್ ಅಲ್ಲ, ಹಲವಾರು ಜನರು ಅದೇ ಮಿಸ್ಟೇಕನ್ನು ಮಾಡ್ಕೊಳ್ತಾ ಇದ್ರು. ಯಾಕಂದ್ರೆ ವೋಟರ್ ಮತದಾರರ ಮಾರ್ಕ್ಡ್ ಕಾಪಿಯಲ್ಲಿ ಮತದಾರರ ಪಟ್ಟಿಲಿ ಡಿಲೀಟ್ ಅಂತಲೂ ಕೂಡ ಇರ್ತವೆ. ಡಿಲೀಟ್ ಅನ್ನೋರಿಗೆ ಮತದಾನಕ್ಕೆ ಅವಕಾಶ ಇರುವುದಿಲ್ಲ. ಆದ್ರೆ ಇಲ್ಲಿ D stands for death, death ಅಂತ ಬೈ ಮಿಸ್ ಆಗಿ ಬಂದಿರ್ತದೆ. ಸೊ ಅಂತ ASD ವೋಟರ್ಗೆ ಮತದಾನ ಮಾಡಲಿಕ್ಕೆ ಅವಕಾಶ ಇರ್ತದೆ. ಸೊ ಇಷ್ಟೆಲ್ಲ ಫಾಲೋ ಅಪ್ ಅನ್ನ ನಾವು ಮಾಡಬೇಕಾಗಿರುವಂಥದ್ದು. ಇನ್ನು ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಏನು ಅಂದ್ರೆ, ಮತದಾರರ ಪಟ್ಟಿಯಲ್ಲಿ ಒಬ್ಬ ಮತದಾರನ ಹೆಸರು ಇರೋದಿಲ್ಲ, ಆದ್ರೆ ಎಪಿಕ್ ಕಾರ್ಡ್, ಅದೇ ಮತಗಟ್ಟೆ ಸಂಖ್ಯೆಯ ಎಪಿಕ್ ಕಾರ್ಡ್ ಅನ್ನು ತೆಗೆದುಕೊಂಡು ಬಂದಿರ್ತಾರೆ. ಸೊ ಅಂತ ಮತದಾರರಿಗೆ ಏನ್ ಮಾಡಬೇಕು?
ಸೊ ಅವರಿಗೆ ಮತದಾನಕ್ಕೆ ಅವಕಾಶವನ್ನು ಕೊಡಬಾರ್ದು. ಮತದಾರರ ಪಟ್ಟಿಯಲ್ಲಿ ಅವರ ಹೆಸರು ಇಲ್ಲ ಅಂದರೆ ಅವರಿಗೆ ಮತದಾನ ಮಾಡಲಿಕ್ಕೆ ಕೊಡಬಾರದು. ಅವರ ಎಪಿಕ್ ಕಾರ್ಡ್, ಹಳೇದಾಗಿರುವಂಥ ಎಪಿಕ್ ಕಾರ್ಡ್ನು ಕೂಡ ನಿಮಗೆ ತಂದು ತೋರಿಸ್ತಾರೆ. ಅಲ್ಲಿದೆ ಇರತಕ್ಕಂತಹ ಮತದಾರರಿಗೆ ವೋಟ್ ಮಾಡಲಿಕ್ಕೆ ಅನುಮತಿಯನ್ನ ಕೊಡಬಾರದು. ಮಾರ್ಕ್ಡ್ ಕಾಪಿಯಲ್ಲಿ ಯಾರ ಹೆಸರು ಇಲ್ಲವೋ ಅವರಿಗೆ ಮತದಾನ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ. ಇನ್ನು ನೆಕ್ಸ್ಟ್ ಕೆಲವೊಂದು ಕಡೆ ಏನು ಮಾಡ್ತಾರೆ ಅಂದರೆ ಬುರ್ಕಾವನ್ನು ಧರಿಸಿ ಬಂದಿರ್ತಾರೆ ಅಥವಾ ಪರದಾವನ್ನು ಧರಿಸಿ ಬಂದಿರ್ತಾರೆ. ಅಂತ ಮಹಿಳಾ ಮತದಾರರಿಗೆ ಏನು ಮಾಡಬೇಕಾಗ್ತದೆ ಅಂದರೆ ಅವರು ಮುಖವನ್ನು ತೋರಿಸಂಗಿಲ್ಲ. ಸೊ ಅವರಿಗಾಗಿ ಸ್ಪೆಷಲ್ ಆಗಿ ಚುನಾವಣಾ ಆಯೋಗ ಏನು ಹೇಳ್ತದೆ ಅಂದರೆ ಪ್ರತ್ಯೇಕವಾದ ಮರೆ ಮಾಡಿರುವಂಥ ಸ್ಥಳದಲ್ಲಿ ಮಹಿಳಾ ಸಿಬ್ಬಂದಿಯವರು, ನಮ್ಮ ಚುನಾವಣೆ ಕರ್ತವ್ಯದಲ್ಲಿರುವಂಥ ಮಹಿಳಾ ಸಿಬ್ಬಂದಿಯವರು ಅವರ ಮುಖ ಪರಿಚಯವನ್ನು ನೋಡಿಕೊಂಡು ಅವರನ್ನು ವೆರಿಫೈಯನ್ನು ಒಂದು ಕಡೆಗೆ ತೆಗೆದುಕೊಂಡು ಹೋಗಿ ಫೇಸ್ ಐಡೆಂಟಿಫಿಕೇಶನ್ನ ಗುರುತನ್ನು ಮಾಡ್ಕೊಳ್ಬೇಕಾಗಿರುವಂಥದ್ದು. ಇನ್ನು ಇನ್ನೊಂದು ಪ್ರಶ್ನೆ ಏನು ಅಂದರೆ ಮತದಾರರ ಪಟ್ಟಿಯಲ್ಲಿ ಮಾಡಿರ್ತಾರೆ ಅಂದರೆ ಲಿಪಿಕ ದೋಷಗಳು ಕಂಡು ಬಂದಿರ್ತವೆ, ಗ್ರಾಮೆಟಿಕಲ್ ಮಿಸ್ಟೇಕ್ ಆಗಿರ್ತವೆ, ಮುದ್ರಣ ದೋಷಗಳಿರ್ತವೆ, ಪ್ರಿಂಟ್ ಮಿಸ್ಟೇಕ್ ಕೂಡ ಇರ್ತವೆ. ಒಂದೊಂದು ಸಲ ಹೆಸರನ್ನು ಕೂಡ ಚೇಂಜ್ ಆಗಿರ್ತದೆ, ಮೇಲ್ ಹೋಗಿ ಫಿಮೇಲ್ ಹೆಸರಾಗಿರ್ತದೆ, ಫಿಮೇಲ್ ಹೆಸರು ಅಂತ ಹೆಸರನ್ನು ಕೂಡ ಬಂದಿರಬಹುದು. ಸೊ ಅಂಥ ಸಂದರ್ಭದಲ್ಲಿ ಅದನ್ನು ಲಿಪಿಕ ದೋಷಗಳಿದ್ದರೆ, ಸಾಮಾನ್ಯವಾಗಿರುವಂಥ ಲಿಪಿಕ ದೋಷಗಳಿದ್ದರೆ, ಮುದ್ರಣ ದೋಷಗಳಿದ್ದರೆ ಅವರ ಐಡಿಯನ್ನು ಚೆಕ್ ಮಾಡಿ ಅದೇ ಆ ಮತದಾರರಂತ ಕನ್ಫರ್ಮ್ ಆದಮೇಲೆ BLO ಅವರನ್ನು ಕೂಡ ಕರೆಸಿ ಒಂದ್ಸಲ ಏನಾದರೂ ಹೆಚ್ಚಿಗೆ ಒಂದು ಲಿಂಗ ದೋಷನೂ ಕೂಡ ಆಗಿದ್ರೆ, ಮೇಲ್ ಹೋಗಿ ಫಿಮೇಲ್ ಆಗಿದ್ರೆ, ಫಿಮೇಲ್ ಹೋಗಿ ಮೇಲ್ ಆಗಿದ್ರೆ, ಹಲವಾರು ಸಲ ಈ ಒಂದು ಪ್ರಾಬ್ಲಮ್ನು ಕೂಡ ನಾವು ಫೇಸ್ ಮಾಡಿದ್ದೀವಿ. ಸೊ ಏಜೆಂಟ್ರು ಯಾವುದೇ ತಕರಾರು ಇರಲಿಲ್ಲ ಅಂದರೆ ತದನಂತರ BLO ಅವರು ಕರೆಸಿ ಇದೇ ಮತದಾರ ಎನ್ನುವಂಥ ಕನ್ಫರ್ಮೇಷನ್ ಆದ ಮೇಲೆ ಅವರನ್ನು ನಾವು ಮತದಾನಕ್ಕೆ ಅನುವು ಮಾಡಿ ಕೊಡಬಹುದು. ಇನ್ನು ಇನ್ನೊಂದು, ಈ ವರ್ಷ ಎಡಗೈ ತೋರು ಬೆರಳಿಗೆ ಏನ್ ಮಾಡಬೇಕು, ಅಳಿಸಲಾಗದ ಶಾಯಿಯನ್ನು ಹಚ್ಚಬೇಕು. ಬೈ ಚಾನ್ಸ್ ಒಬ್ಬ ಮತದಾರನ ಎಡಗೈ ತೋರು ಬೆರಳು ಇರಲಿಲ್ಲ ಅಂದ್ರೆ ಏನ್ ಮಾಡಬೇಕು ಅಂದ್ರೆ ಎಡಗೈನ ಯಾವುದಾದ್ರೂ ಒಂದು ಮಿಡಲ್ ಫಿಂಗರ್ಗೆ ಹಚ್ಚಬೇಕು, ಅಥವಾ ತದನಂತರ ಈ ಫಿಂಗರ್ಗೆ ಹಚ್ಚಬೇಕು, ಅಥವಾ ಎಡಗೈನ ಯಾವುದಾದ್ರೂ ಒಂದು ಫಿಂಗರ್ಗೆ ಹಚ್ಚಬೇಕು. ಬೈ ಚಾನ್ಸ್ ಅವನಿಗೆ ಎಡಗೈ ಫಿಂಗರ್ಸೇ ಇರಲಿಲ್ಲ ಅಂದ್ರೆ ಬಲಗೈ ಫಿಂಗರ್ಸ್ಗೆ, ಬಲಗೈ ತೋರು ಬೆರಳಿಗೆ ಹಚ್ಚಬೇಕು. ಈ ತೋರು ಬೆರಳು ಕೂಡ ಇರಲಿಲ್ಲ ಅಂದ್ರೆ ಮಿಕ್ಕಿಳಿದ ಯಾವುದಾದ್ರೂ ಬೆರಳು ಇತ್ತಂದ್ರೆ ಅದಕ್ಕೂ ಕೂಡ ಹಚ್ಚಬೇಕು. ಬೈ ಚಾನ್ಸ್ ಅವನಿಗೆ ಕೈನೇ ಇರಲಿಲ್ಲ ಅಂದ್ರೆ, ಅಂತ ಮತದಾರರಾಗಿದ್ರೆ ಅವನ ಮಂಡಗ ಎಲ್ಲಿ ಕೈ ಕಟ್ಟಾಗಿರ್ತದೆ ಅಥವಾ ಎಲ್ಲಿ ಕೈ ಪ್ರಾರಂಭ ಆಗ್ತದೆ, ಮೊಂಡಗೈ ಎಲ್ಲಾಗಿರ್ತದೆ, ಅಲ್ಲೇ ನಾವು ಏನು ಮಾಡಬೇಕು, ಅಳಿಸಲಾಗದ ಶಾಹಿಯನ್ನು ಹಚ್ಚಬೇಕು. ಇನ್ನು ಅಂಧ, ದುರ್ಬಲ ಮತ್ತು ಕುಷ್ಠರೋಗಿ ಮತದಾರರು ಬಂದರು 17 ರಿಜಿಸ್ಟರಲ್ಲಿ ಅವ್ರು ಏನು ಮಾಡ್ತಾರೆ, ಸಹಿಯನ್ನು ಅವರಿಗೆ ಮಾಡಲಿಕ್ಕೆ ಬರಲಿಲ್ಲ, ಅವ್ರ ಕೈ ನಡುಗ್ತಾ ಇದ್ರೆ ಅಥವಾ ಏನೋ ಒಂದು ಡಿಫೆಕ್ಟ್ ಇತ್ತು ಅಂದರೆ ಅವರ ಎಡಗೈ ಹೆಬ್ಬಟ್ಟಿನ ಗುರುತನ್ನು ತಗೊಳ್ಬೇಕಾಗ್ತದೆ. ಬೈ ಚಾನ್ಸ್ ಅವ್ರು ಏನಾದರೂ ಎಡಗೈ ಹೆಬ್ಬೆಟ್ಟನ್ನು ಕೊಡುವಷ್ಟನ್ನು ಕೂಡ ಅಷ್ಟನ್ನು ಕೂಡ ಸಾಮರ್ಥ್ಯ ಅವರಲ್ಲಿ ಇಲ್ಲ ಅಂದರೆ, ಅತೀ ದುರ್ಬಲನಾಗಿದ್ದರೆ ಎರಡೂ ಕೈಗಳನ್ನು ಬಳಸಲಿಕ್ಕೆ ಒಂದೊಂದು ಸಲ ಪ್ಯಾರಲೈಸ್ ಆಗಿರ್ತದೆ. ಸೊ ಬೈ ಚಾನ್ಸ್ ಹೆಬ್ಬಟ್ಟಿನ ಗುರುತನ್ನು ತಗೊಳ್ತೀವಿ. ಬೈ ಚಾನ್ಸ್ ಕೈಗಳು ಬಳಸದೆ ಆಗದೇ ಇದ್ದಲ್ಲಿ ಸಂಗಡಿಗನ ಸಹಿಯನ್ನು ಕೂಡ ನಾವು ಪಡ್ಕೊಳ್ಬೇಕಾಗ್ತದೆ. ಅವ್ರು ಸಹಿಯನ್ನು ಮಾಡಲಿಲ್ಲ ಅಥವಾ ಹೆಬ್ಬಟ್ಟಿನ ಗುರುತನ್ನು ಕೊಡಲಿಲ್ಲ ಅಂದರೆ ಸಂಗಡಿಗರು ಯಾರು ಬರ್ತಾರೆ ಅವರ ಸಹಿಯನ್ನ ಅಥವಾ ಅವ್ರ ಹೆಬ್ಬಟ್ಟಿನ ಗುರುತನ್ನು ಪಡೆದುಕೊಳ್ಳಬೇಕು.
ಅದೇ ಥರ ಶರಾದಲ್ಲಿ ಏನು ಮಾಡಬೇಕು ಅಂದರೆ ಸಂಗಡಿಗನ ಸಹಿ ಎಂದು ನಾವು 17A ರಿಜಿಸ್ಟರಲ್ಲಿ ನಮೂದನ್ನು ಮಾಡಬೇಕಾಗ್ತದೆ. ಸೊ ಇದನ್ನು ಎಲ್ಲಿ ಕೊಟ್ಟಿದ್ದಾರೆ ಅಂದರೆ ನಮ್ಮ PRO ಅವರ ಕೈಪಿಡಿಯಲ್ಲಿ ಪೇಜ್ ನಂಬರ್ 92 ಅಲ್ಲಿ ಇದನ್ನು ಮೆನ್ಷನನ್ನು ಮಾಡಿದ್ದಾರೆ. ಸೊ ಸಂಗಡಿಗರು ಕೂಡ ಏನು ಮಾಡ್ಬೋದು ಅಂದರೆ ಸಹಿಯನ್ನು ಮಾಡ್ಬೋದು. ಬೈ ಚಾನ್ಸ್ ಅವನಿಗೆ ಆ ಒಂದು ಮತದಾರನಿಗೆ ಹೊಟ್ಟೆ ಸಹಿ ಮಾಡಲಿಕ್ಕೆ ಆಗೋದೇ ಇಲ್ಲ, ಅವನೆಲ್ಲ ಕೈಗಳು ನಿಶಕ್ತ ಆಗಿದ್ದಾವೆ ಅಂದಾಗ ಮಾತ್ರ ಇದನ್ನು ಮಾಡಬೇಕು, ಇಲ್ಲಾಂದ್ರೆ ನಾವು ಹೆಬ್ಬಟ್ಟಿನ ಗುರುತನ್ನು ತೆಗೆದುಕೊಳ್ತೀವಿ. ಸೊ ಬೈ ಇದು ಕೂಡ ಒಂದು ಆಪ್ಷನ್ ಇರ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನು ಅಂದರೆ PRO ಅವರು ವೋಟಿಂಗ್ ಕಂಪಾರ್ಟ್ಮೆಂಟ್ನಲ್ಲಿ ಪ್ರವೇಶವನ್ನ ಮಾಡಬಹುದಾ? ಸೊ ಉತ್ತರ ಏನಿದೆ ಅಂದರೆ 1961ರ 49Q ನಿಯಮದ ಪ್ರಕಾರ PR ಅವರು ಏನು ಮಾಡಬಹುದು ಅಂದರೆ ವೋಟಿಂಗ್ ಕಂಪಾರ್ಟ್ಮೆಂಟನ್ನು ಪ್ರವೇಶಿಸಬಹುದು. ಇನ್ನು ಯಾವಾಗ ಯಾವಾಗ ಪ್ರವೇಶಿಸಬಹುದು ಅನ್ನೋದಕ್ಕೆ ಒಂದಿಷ್ಟು ಷರತ್ತುಗಳಿದ್ದಾವೆ. ಏನಾದರೂ BU ನಲ್ಲಿ ಏನಾದರೂ ಪ್ರಾಬ್ಲಮ್ ಉಂಟಾದರೆ ಅವಾಗ ನಾವು BU ಹತ್ರ ಹೋಗಿ ಅದನ್ನು ಚೆಕ್ ಮಾಡ್ಕೊಳ್ಳಿಕ್ಕೆ, ಅಥವಾ ಯಾರಾದರೂ ಅಕ್ರಮವಾಗಿ ಮತವನ್ನು ಚಲಾಯಿಸ್ತಾ ಇದ್ದರೆ, ಅಥವಾ ಮತದಾರರ ಮೇಲೆ ನಮಗೆ ಸಂಶಯ ಏನಾದರೂ ಬಂತು ಅಂದರೆ ಅವ್ನು ನೀರು ಹಾಕ್ಬೋದು, ಅಥವಾ ಚೇವಿಂಗ್ ಗಮ್ಮನ್ನು ಹಾಕ್ಬೋದು, ಅಥವಾ ಏನೋ ಪಿನ್ನನ್ನು ಚುಚ್ಚು ಹೋಗ್ತಾ ಇರ್ಬೋದು. ಇಂಥದ್ದು ಏನಾದರೂ ಡೌಟ್ಸ್ ಬಂದರೆ PRO ಆದವರಿಗೆ ಹಕ್ಕು ಇದೆ, ಅವ್ರು ಏನು ಮಾಡ್ಬೋದು, ವೋಟಿಂಗ್ ಕಂಪಾರ್ಟ್ಮೆಂಟಲ್ಲಿ ಹೋಗಬಹುದು. ಅಥವಾ BU ಮೇಲೆ ಕಾಗದ, ಸ್ಟಿಕ್ಕರ್ ಅಥವಾ ಯಾವುದೇ ಒಂದು ಚಿಹ್ನೆ ಅಥವಾ ಹೆಸರನ್ನು ಅಥವಾ ಟೇಪ್ ETC ಮುಂತಾದವುಗಳನ್ನು ಏನಾದರೂ ಅಂಟಿಸುವಂತಹ ಸಂದರ್ಭಗಳಲ್ಲಿ ನಮಗೆ ಏನಾದರೂ ಸಂದೇಹ ಉಂಟಾದಲ್ಲಿ PRO ಆದವರು ವೋಟಿಂಗ್ ಕಂಪಾರ್ಟ್ಮೆಂಟಲ್ಲಿ ಪ್ರವೇಶವನ್ನು ಮಾಡಬಹುದು. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನು ಅಂದರೆ ಅಂಧ ಮತ್ತು ದುರ್ಬಲ ಮತದಾರನ ಜೊತೆಗೆ ಸಂಗಡಿಗರು ಬರ್ತಾರೆ, ಅವ್ರಿಗೆ ಏನೇನು ಷರತ್ತುಗಳಿದ್ದಾವೆ ಅನ್ನೋದನ್ನು ನಾವು ನೋಡೋಣ. ಸೊ ಅಂಧ ಮತ್ತು ದುರ್ಬಲರಿಗೆ ಸಂಗಡಿಗರು ಅಂತ ಹೇಳಿ 49N ಪ್ರಕಾರ ನಾವು ಏನು ಮಾಡ್ಬೋದು, ಒಬ್ಬ ಸಂಗಡಿಗರಿಗೆ ಅವ್ರ ಜೊತೆಯನ್ನು ಕಳಿಸಬಹುದು. ಸೊ ಮೊಟ್ಟ ಮೊದಲನಾಗಿ ಏನು ಮಾಡಬಹುದು ಅಂದರೆ PR ಅವರಿಗೆ ಮನವರಿಕೆ ಆಗಬೇಕು, ಈ ಒಬ್ಬ ಮತದಾರ ಸಹಾಯಕನಿಲ್ಲದೆ ಸಂಗಡಿಗನಿಲ್ಲದೆ ವೋಟ್ ಮಾಡಲಿಕ್ಕೆ ಅವನಿಗೆ ಸಾಧ್ಯವಿಲ್ಲ ಅಂತ PR ಅವರಿಗೆ ಅನಿಸ್ಬೇಕು. ಅವಾಗ ಮಾತ್ರ ಸಂಗಡಿಗನಿಗೆ ನಾವು ಕಳಿಸ್ಬೇಕಾಗ್ತದೆ. ಒಂದನೇ ಷರತ್ತು. ಎರಡನೇದೇನು ಅಂದರೆ 18 ವರ್ಷಕ್ಕಿಂತ ಕಡಿಮೆ ಸಂಗಡಿಗ ಯಾರು ಇರ್ತಾರಲ್ಲ ಅವನಿಗೆ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು ಇರಬಾರ್ದು, ಸಂಗಡಿಗ ಯಾರು ಇರ್ತಾರಲ್ಲ ಅವರು. ಜೊತೆಗೆ ಸಂಗಡಿಗನು ಕೂಡ ಏನ್ ಮಾಡಬೇಕು, ಗುರುತಿನ ಚೀಟಿ ಯಾವುದಾದ್ರೂ ಒಂದು ಗುರುತಿನ ಚೀಟಿಯನ್ನ ಜೊತೆಗೆ ತೆಗೆದುಕೊಂಡು ಹೋಗಲೇಬೇಕು. ತದನಂತರ ಅನ್ನೋ ದಿನದಂದು ಒಬ್ಬ ಸಂಗಡಿಗ ಒಬ್ಬ ಮತದಾರನಿಗೆ ಮಾತ್ರ ಸಹಾಯವನ್ನ ಮಾಡಬಹುದು. ಅದೇ ತರನಾಗಿ ಆ ಬರುವಂತಹ ಸಂಗಡಿಗನಿಗೆ ಬಲಗೈ ತೋರು ಬೆರಳಿಗೆ ಕೂಡ ಅವನಿಗೆ ಏನ್ ಮಾಡಬೇಕು ಅಂದ್ರೆ ಇಂಕನ್ನು ಹಚ್ಚಬೇಕು. ಸಂಗಡಿಗೆ ನಾವು ಹಲವಾರು ಸಲ ಏನ್ ಮಾಡ್ತೀವಿ, ಅದೇ ತರ ಬಿಟ್ಟಿರ್ತೀವಿ. ಸೊ ಬಲಗೈ ತೋರು ಬೆರಳಿಗೆ, ಮತದಾರನಿಗೆ ಎಡಗೈ ತೋರು ಬೆರಳಿಗೆ, ತದನಂತರ ಸಂಗಡಿಗನಿಗೆ ಬಲಗೈ ತೋರು ಬೆರಳಿಗೆ ಇಂಕನ್ನ ಹಚ್ಚಬೇಕು. ಜೊತೆ ಜೊತೆಗೆ ಏನ್ ಮಾಡಬೇಕು ಅಂದ್ರೆ ಸಂಗಡಿಗರ ಘೋಷಣೆಯನ್ನ ಮಾಡ್ಕೋಬೇಕು. ಸೊ ಈ ವರ್ಷ 85+ ಬಗ್ಗೆ ಕೇಳಿದ್ದಾರೆ. ಸೊ ಹಲವಾರು ಸಲ ಏನಾಗ್ತದೆ ಇಲ್ಲಿ ಆ ಒಂದು ನಮೂನೆಯನ್ನ ನಾವು ಇಡಲೇಬೇಕಾಗಿರುವಂಥದ್ದು. ಇನ್ನು EDC ಮತ ಚಲಾವಣೆ ಅಂತ ಕರಿತೀವಿ.
ಸೊ ಇಲ್ಲಿ EDCಯಲ್ಲಿ ಎರಡು ಪ್ರಕಾರವನ್ನು ನೋಡ್ತೀವಿ. ಒಂದು EDC ನಮ್ಮ ಮತಗಟ್ಟೆಗೆ ಹಂಚಿಕೆ ಆಗಿರುವಂತಹ ಮತದಾರರ ಪಟ್ಟಿಯಲ್ಲಿ PB ಹಾಗೂ EDC ಅಂತ ಮೆನ್ಷನ್ ಮಾಡಿದ್ರೆ ಅವರಿಗೆ ಆ ಒಂದು ಮತಗಟ್ಟೆಯಲ್ಲಿ ಮತದಾನ ಚಲಾಯಿಸಲಿಕ್ಕೆ ಹಕ್ಕು ಇರುವುದಿಲ್ಲ. ಇಲ್ಲಿ EDC ಯಾರು ಬರ್ತಾರೆ ಅಂದ್ರೆ ನಮ್ಮ ಜೊತೆಗೆ ಇರುವಂತಹ ಚುನಾವಣಾ ಸಿಬ್ಬಂದಿಗಳು. ಅಂದ್ರೆ ಆ ಮತಗಟ್ಟೆಯನ್ನ ಹೊರತುಪಡಿಸಿ ಬೇರೆ ಯಾವುದೋ ಒಂದು ಮತಗಟ್ಟೆ ಅಥವಾ ಆ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಬರುವಂತ ಯಾವುದೋ ಒಬ್ಬ ಸರ್ಕಾರಿ ನೌಕರ ಏನ್ ಮಾಡ್ತಾನೆ, 12B EDC ಅನ್ನ ತೆಗೆದುಕೊಂಡು ಬಂದಿರ್ತಾನೆ. ಸೊ ಅಂತ ಒಂದು ಸಂದರ್ಭದಲ್ಲಿ ನಾವು ಏನ್ ಮಾಡಬೇಕು ಅಂದ್ರೆ ಅವ್ರ ಕಡೆಯಿಂದ 12B EDC form ಅನ್ನ ತಗೊಳ್ಬೇಕಾಗ್ತದೆ. EDC ಅನ್ನ ತೆಗೆದುಕೊಂಡಾದ್ಮೇಲೆ 17A register ಅಲ್ಲಿ ಎರಡನೇ ಕಾಲಮ್ನಲ್ಲಿ, ಮೊದಲನೇ ಕಾಲಮ್ ಅಂತೂ ಆ ಒಂದು 17A ಕ್ರಮ ಸಂಖ್ಯೆ ಇರ್ತದೆ. ಎರಡನೇ ಕಾಲಮ್ ಅಲ್ಲಿ ಏನ್ ಮಾಡಬೇಕು ಅಂದ್ರೆ ಆ ಒಂದು ಮತದಾರನ ಕ್ರಮ ಸಂಖ್ಯೆಯನ್ನ, ಸೀರಿಯಲ್ ನಂಬರ್ ಅನ್ನ ಬರಿಬೇಕು. ತದನಂತರ ಬಾರ್ ಹೊಡೆದು ಪಾರ್ಟ್ ನಂಬರ್ ಅನ್ನ, ಭಾಗದ ಸಂಖ್ಯೆ ಅಲ್ಲಿ EDC form ಅಲ್ಲಿ ಇರ್ತದೆ. ತದನಂತರ ಬಾರ್ ಹಾಕಿ ವಿಧಾನಸಭಾ ಕ್ಷೇತ್ರದ ಸಂಖ್ಯೆ, ಫಾರ್ ಎಕ್ಸಾಂಪಲ್ ಅಫ್ಜಲ್ಪುರ್ 34 ಇದೆ, ತದನಂತರ ಗುಲ್ಬರ್ಗಾ ರೂರಲ್ 43 ಇದೆ. ಹೀಗೆ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರದ ಒಂದು ಸಂಖ್ಯೆ ಇರ್ತದೆ. ಆ ಒಂದು ಸಂಖ್ಯೆಯನ್ನ ಅಲ್ಲಿ ಇರ್ತದೆ, EDC form ಅಲ್ಲಿ ಇರ್ತದೆ. ಸೊ ಅಂಥದ್ದನ್ನ 17A second column ಅಲ್ಲಿ ಇಷ್ಟೆಲ್ಲವನ್ನ ಬರೀಬೇಕು. ಫಾರ್ ಎಕ್ಸಾಂಪಲ್ EDC ಮತದಾರನ ಕ್ರಮ ಸಂಖ್ಯೆ 625 ಆಗಿದ್ದರೆ, ಭಾಗದ ಸಂಖ್ಯೆ 32 ಆಗಿದ್ದರೆ, ವಿಧಾನಸಭಾ ಮತಕ್ಷೇತ್ರದ ಸಂಖ್ಯೆ 34 ಆಗಿದ್ದರೆ, ಎರಡನೇ ಕಾಲಮಲ್ಲಿ 625/32/34 ಎನ್ನುವಂಥದ್ದನ್ನು ಮೆನ್ಷನ್ ಮಾಡಬೇಕು. ಹಾಗೂ ಶರಾದಲ್ಲಿ EDC ಮತದಾರ ಅಂತ ನಾವು ಏನು ಮಾಡಬೇಕಾಗ್ತದೆ, ಬರಿಬೇಕಾಗ್ತದೆ. ಇದನ್ನೆಲ್ಲ ಎಲ್ಲಿ ಕೊಟ್ಟಿದ್ದಾರೆ ಅಂದರೆ ನಮ್ಮ PRO ಅವರ ಕೈಪಿಡಿ ಪೇಜ್ ನಂಬರ್ 102ದಲ್ಲಿ ಕೊಟ್ಟಿದ್ದಾರೆ. ಸೊ ಅಲ್ಲಿನೂ ಕೂಡ ನೀವು ಅದನ್ನು ಚೆಕ್ಔಟ್ ಮಾಡ್ಕೊಳ್ಬಹುದು. ಅದೇ ಥರ 12B ಫಾರ್ಮನ್ನು ನಾವೊಂದು ಲಕೋಟೆಯಲ್ಲಿ ಇಡಬೇಕಾಗಿರುವಂಥದ್ದು ಎಲ್ಲನೂ ಕೂಡ ಕಲೆಕ್ಟ್ ಮಾಡಿ ಒಂದು ಲಕೋಟೆಯಲ್ಲಿ, ಶಾಸನಬದ್ಧವಲ್ಲದ ಲಕೋಟೆಗಳಲ್ಲಿ ಅದನ್ನು ಹಾಕಿಡಬೇಕಾಗಿರುವಂಥದ್ದು. ಸೊ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು PRO ಆದವರು ತನ್ನ ಕಡೆ ಇಟ್ಕೊಳ್ಬೇಕು. ಇನ್ನೊಂದು ವಿಶೇಷವಾಗಿರುವಂಥದ್ದು ಏನು ಅಂದರೆ CSV voter ಅಥವಾ PV voter ಅಂತ ಕರಿತೀವಿ. CSV classified service voters, ವರ್ಗೀಕೃತ ಸೇವಾ ಮತದಾರರು. ಇಲ್ಲಿ ಏನಾಗಿರ್ತದೆ ಅಂದರೆ PV voters ಅಂದರೆ ಪ್ರಿಫರೆನ್ಸ್ ವೋಟರ್ ಅಂತಲೂ ಕೂಡ ಕರಿಬೋದು ಅಥವಾ ಪ್ರಾಕ್ಸಿ ವೋಟರ್ ಅಂತಲೂ ಕೂಡ ಕರಿತೀವಿ, ಅಥವಾ ಬೇರೊಬ್ಬರ ಮತದಾನ ಅಥವಾ ಪ್ರತಿನಿಧಿ ಮತದಾರ ಅಂತ ನಾವು ಕರಿತೀವಿ. ಇಲ್ಲಿ ಏನಾಗಿರ್ತದೆ ಅಂದರೆ ಯಾವುದೋ ಒಂದು ಫಾರ್ ಎಕ್ಸಾಂಪಲ್ ಮಿಲಿಟರಿಯಲ್ಲಿ ಇರುವಂಥವರು ಇಲ್ಲಿ ಬಂದು ಈ ನಮ್ಮ ಮತಗಟ್ಟೆಗೆ ಬಂದು ಮತವನ್ನು ಹಾಕಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಸೊ ಅಲ್ಲಿ ಏನು ಮಾಡಿರ್ತಾರೆ, ನಮಗೆ CSV ಲಿಸ್ಟನ್ನು ಕೂಡ ಕೊಟ್ಟಿರ್ತಾರೆ. ಯಾವ ಥರ ASD list ಕೊಟ್ಟಿರ್ತಾರೆ, ಯಾರಾದರೂ CSV voter ಇದ್ದರೆ ಅದನ್ನು ಕೂಡ ಲಿಸ್ಟನ್ನು ಕೊಟ್ಟಿರ್ತಾರೆ. ಅವರ ಪರವಾಗಿ ಅವ್ರ ಮನೆಯವರು ಯಾರಾದರೂ ಅಲ್ಲಿ ಬರೆದು ಕೊಟ್ಟಿರ್ತಾರೆ, ನನ್ನ ಹೆಂಡತಿ ಅಥವಾ ನನ್ನ ತಮ್ಮ, ನನ್ನ ಅಣ್ಣ ಅಥವಾ ನನ್ನ ತಂದೆ ಅಥವಾ ನನ್ನ ತಾಯಿ ಯಾರಾದರೂ ಏನು ಮಾಡುವುದು, ನನ್ನ ಪರವಾಗಿ ಮತವನ್ನು ಚಲಾಯಿಸಲಿಕ್ಕೆ ಅನುಮತಿಯನ್ನು ಕೊಟ್ಟಿರ್ತೀನಿ ಅಂತ ಹೇಳಿ ಮುಖ್ಯವಾಗಿರುವಂಥ ಮತದಾರ ಏನು ಮಾಡ್ತಾನೆ, CSV ಮತದಾರರಲ್ಲಿ ಘೋಷಣೆಯನ್ನು ಮಾಡಿ ಆ ಕೊಟ್ಟಿರ್ತಾರೆ. ಆ ಒಂದು ಫಾರ್ಮ್ನು ಕೂಡ ನಮಗೆ ಕೊಡ್ತಾರೆ. ಅವರ ಆ ಒಂದು ಫಾರ್ಮಲ್ಲಿ CSV ಲಿಸ್ಟಲ್ಲಿ ಯಾರ ಹೆಸರಿದೆಯೋ ಅವರನ್ನ ಮಾತ್ರ ನಾವು ಏನು ಮಾಡಬೇಕು, ಮತದಾನಕ್ಕೆ ಅವಕಾಶವನ್ನು ಕೊಡಬೇಕು. ಅವರ ಬದಲಾಗಿ ಏನು ಮಾಡ್ತಾರೆ ಇವರು, ಓಟನ್ನು ಮಾಡ್ತಾರೆ. ಸೊ ಅಂತಹ ಒಂದು PV voters ಬಂದ್ರು ಅಂದ್ರೆ ಅವರ ಮಧ್ಯದ ಬೆರಳಿಗೆ ಏನ್ ಮಾಡ್ಬೇಕಾಗ್ತದೆ ಅಂದ್ರೆ ಅಳಿಸಲಾಗದ ಶಾಯಿಯನ್ನು ಹಚ್ಚಬೇಕಾಗ್ತದೆ. ಯಾಕಂದ್ರೆ ಎಡಗೈನ ತೋರು ಬೆರಳಿಗೆ ಈಗಾಗಲೇ ಅವ್ರು ಓಟನ್ನು ಹಾಕಿರ್ತಾರೆ. ಎಡಗೈನ ಮಧ್ಯ ಬೆರಳಿಗೆ ಏನ್ ಮಾಡ್ಬೇಕು ಅಂದ್ರೆ ಎಡಗೈನ ಮಧ್ಯದ ಬೆರಳಿಗೆ ಅಳಿಸಲಾಗದ ಶಾಯಿಯನ್ನು ಹಚ್ಚಬೇಕು. ಅದೇ ತರನಾಗಿ CSV ಕ್ರಮ ಸಂಖ್ಯೆಯನ್ನು ನಮೂದಿಸಬೇಕು. ಇನ್ನು ಕಾಲಮ್ 17A register 2ರಲ್ಲಿ ಏನ್ ಮಾಡಬೇಕು ಅಂದ್ರೆ ಅವರ ಕ್ರಮ ಸಂಖ್ಯೆಯನ್ನು CSV ಏನು ಲಿಸ್ಟ್ ಕೊಟ್ಟಿರ್ತಾರೆ, ಅದರಲ್ಲಿ ಒಂದು ಕ್ರಮ ಸಂಖ್ಯೆಯನ್ನು ಕೊಟ್ಟಿರ್ತಾರೆ. ಆ ಒಂದು ಕ್ರಮ ಸಂಖ್ಯೆ, ಫಾರ್ ಎಕ್ಸಾಂಪಲ್, ಆ ಒಂದು ಮತದಾರರ ಕ್ರಮ ಸಂಖ್ಯೆ 5 ಇತ್ತು ಅಂದರೆ ಸೆಕೆಂಡ್ ಕಾಲಮಲ್ಲಿ 17A ರಿಜಿಸ್ಟರ್ನ ಸೆಕೆಂಡ್ ಕಾಲಮಲ್ಲಿ 5 ಅಂತ ಬರೆದು ಬ್ರಾಕೆಟಲ್ಲಿ PV ಅಂತ ಬರೀಬೇಕು. ಅಂದರೆ ನಮ್ಗೆ ಗೊತ್ತಾಗಬೇಕು ಇದು ಪ್ರಾಕ್ಸಿ ವೋಟರ್ ಅಥವಾ ಪ್ರೆಫರೆನ್ಸ್ ವೋಟರ್, ಪ್ರತಿನಿಧಿ ಮತದಾರ ಅಂತ ಬರೀಬೇಕು. ಅದೇ ತನಗೆ ಶರಾದಲ್ಲಿ ಕೂಡ ಪ್ರತಿನಿಧಿ ಮತದಾರ ಅಂತ ಬರೆದು ಇನ್ ಕಾಮನ್ ಎಲ್ಲ ಮತದಾರರ ಜೊತೆಗೆ ಯಾವೆಲ್ಲ ಪ್ರೊಸೀಜರ್ ಇರ್ತದೆ ಆ ಒಂದು ಪ್ರೊಸೀಜರ್ ಮಾಡಬೇಕು. ಆದರೆ ಎಡಗೈನ ಮಧ್ಯ ಬೆರಳಿಗೆ ಏನು ಮಾಡಬೇಕು ಅಂತ ಮತದಾರ ಪರವಾಗಿ ಬಂದಿರುವಂತಹ ಮತದಾರರಿಗೆ ಮಧ್ಯದ ಬೆರಳಿಗೆ ಇಂಕನ್ನು ಹಚ್ಚಬೇಕಾಗಿರುವಂಥದ್ದು. ಇನ್ನು ಅದೇ ಥರ VVPAT ಬಗ್ಗೆ ಸಂಬಂಧಿಸಿದಂತೆ VVPATನ ನಾವನ್ನ CUಯನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ನಾವು ಅದನ್ನು ಏನು ಮಾಡಬೇಕಾಗ್ತದೆ, ವರ್ಕಿಂಗ್ ಮೋಡ್ಗೆ ತರಬೇಕಾಗ್ತದೆ. ಹಲವಾರು ಸಲ ಏನು ಮಾಡಿರ್ತಾರೆ ಅಂದ್ರೆ ಕನೆಕ್ಷನ್ ಎಲ್ಲ ಆದಮೇಲೆ ನಾವು ಏನು ಮಾಡಿರ್ತೀವಿ, ಕಂಟ್ರೋಲ್ ಯೂನಿಟ್ನ ಸ್ವಿಚ್ ಅನ್ನು ಆನ್ ಮಾಡಿದ ಮೇಲೆ VVPAT working ಮೋಡ್ಗೆ ತಂದಿರ್ತೀವಿ. ಅದು ತಪ್ಪು. CU ಅನ್ನು ಆನ್ ಮಾಡೋದಕ್ಕಿಂತ ಮುಂಚೆನೇ VVPAT ನಲ್ಲಿ ಇರತಕ್ಕಂಥ ನಾಬ್ ಅನ್ನ ಅಡ್ಡವಾಗಿರ್ತದೆ, ಅಂದ್ರೆ ಅದನ್ನ ಲಂಬವಾಗಿ ಮಾಡಬೇಕು, ವರ್ಕಿಂಗ್ ಮೋಡ್ಗೆ ತರಬೇಕು, ಅವಾಗ CU ಅನ್ನ ಆನ್ ಮಾಡಬೇಕು. ಇನ್ನು VVPATನ ಬ್ಯಾಟ್ರಿಗೆ ಸಂಬಂಧಿಸಿದಂತೆ ಮತದಾನ ಮುಕ್ತಾಯದ ಮೇಲೆ VVPATನ BATTERY ತೆಗಿಬೇಕಾ ಅಥವಾ ತೆಗಿಬಾರ್ದಾ? ಸೊ ಎರಡನೇ ತರಬೇತಿಯಲ್ಲಿ ಹಲವಾರು ಸಮಸ್ಯೆಗಳು, ದ್ವಂದ್ವಗಳಲ್ಲಿ ನಾವು ಇದ್ವಿ. ಒಂದಿಷ್ಟು ಕಡೆಗಳಲ್ಲಿ ತೆಗಿಬೇಕು ಅಂತ ಹೇಳಿದ್ದಾರೆ, ಒಂದಿಷ್ಟು ಕಡೆಗಳಲ್ಲಿ ತೆಗಿಬಾರ್ದು ಅಂತ ಹೇಳಿದ್ದಾರೆ. ಸೊ ಇದರ ಬಗ್ಗೆ ನಮ್ಮ PRO ಕೈಪಿಡಿ ಏನು ಹೇಳ್ತಾರೆ ಅದನ್ನು ನೋಡೋಣ. ಸೊ PRO ಕೈಪಿಡಿ ಪೇಜ್ ನಂಬರ್ 129 ಅಧ್ಯಾಯ 9.53 ಅಲ್ಲಿ ಸಂಪೂರ್ಣವಾಗಿ ಕ್ಲಿಯರ್ ಆಗಿ ಅಲ್ಲಿ ಮೆನ್ಷನ್ ಅನ್ನ ಮಾಡಿದ್ದಾರೆ. ಏನು ಮಾಡಿದ್ದಾರೆ ಅಂದ್ರೆ, ಭಾರತೀಯ ಚುನಾವಣಾ ಆಯೋಗ 9 ಏಪ್ರಿಲ್ 2019ಕ್ಕೆ VVPATನ ಪವರ್ ಪ್ಯಾಕ್ ಬಗ್ಗೆ ಅಂದ್ರೆ ಬ್ಯಾಟ್ರಿ ಬಗ್ಗೆ ಒಂದಿಷ್ಟು ಸೂಚನೆಗಳನ್ನು ನೀಡಿದೆ. ಆ ಒಂದು ಸೂಚನೆಗಳಲ್ಲಿ ಏನು ನೀಡಿದ್ದಾರೆ ಅಂದ್ರೆ, ಚುನಾವಣೆ ಮುಕ್ತಾಯವಾದ ಮೇಲೆ, ಚುನಾವಣೆ ಕೊನೆಯಾದ ಮೇಲೆ, ಮತದಾನ ಕೊನೆಯಾದ ಮೇಲೆ ಎಲ್ಲ ಏಜೆಂಟರ ಸಮ್ಮುಖದಲ್ಲಿ ನಾವು ಏನು ಮಾಡಬೇಕಾಗ್ತದೆ, ಬ್ಯಾಟ್ರಿಯನ್ನು ರಿಮೂವ್ ಮಾಡಬೇಕು. VVPATನ ಬ್ಯಾಟ್ರಿಯನ್ನು ನೀವು ರಿಮೂವ್ ಮಾಡಿ ಸಪ್ರೇಟಾಗಿ ಅದನ್ನು ಇಡಿ ಅಂತ ಹೇಳಲಾಗಿದೆ. ಸೊ ಆ ಒಂದು ಸೂಚನೆಯನ್ನು ನೀವು ಪಾಲಿಸಬೇಕಾಗಿರುವಂಥದ್ದು. ಅಥವಾ ನಿಮ್ಮ ನಿಮ್ಮ ಮಸ್ಟಿಂಗ್ ಹಾಗೂ ಡಿಮಸ್ಟಿಂಗ್ ಕೇಂದ್ರಗಳಲ್ಲಿ ಆ ದಿನ ಮಸ್ಟಿಂಗ್ ಕೇಂದ್ರದಲ್ಲಿ ಯಾವೆಲ್ಲ ಒಂದು ಸೂಚನೆಗಳನ್ನು ಕೊಡ್ತಾರೆ ಅದನ್ನೆಲ್ಲವನ್ನು ನೀವು ಅಲ್ಲಿ ಪಾಲಿಸ್ರಿ. ತದನಂತರ ಇನ್ನು ಅದರ ಬಗ್ಗೆ 49O ಬಗ್ಗೆ ನಿಮಗೆ ಗೊತ್ತು, 49M ಬಗ್ಗೆ ನಿಮಗೆ ಗೊತ್ತು, 49MA ಬಗ್ಗೆ ಗೊತ್ತು. ಹಲವಾರು ವಿಡಿಯೋಗಳಲ್ಲಿ ಕೂಡ ನಾನು ತಿಳಿಸಿದ್ದೀನಿ. ನೀವು ಹಿಂದಿನ ವಿಡಿಯೋಗಳನ್ನ ಚೆಕ್ಔಟನ್ನು ಮಾಡ್ಕೊಳ್ಬೋದು. ಸೊ ಮುಖ್ಯವಾಗಿರುವಂಥ ಪ್ರಶ್ನೆಗಳನ್ನು ಅದೇ ನಾನು ಇಲ್ಲಿ ಡಿಸ್ಕಷನ್ ಮಾಡಿದ್ದೀನಿ, ಅದಕ್ಕೆ ಸೊಲ್ಯೂಷನ್ ಏನಿದೆ ಅಂತಲೂ ಕೂಡ ಹೇಳಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ, ನಾನು ಬಹಳಷ್ಟು ಕಷ್ಟದಿಂದ ನಾನು ವಿಡಿಯೋನ ರೆಕಾರ್ಡ್ ಮಾಡಿ ಅದನ್ನು ಎಡಿಟ್ ಮಾಡಿ ಬಹಳಷ್ಟು ಸಮಯ ಬೇಕಾಗ್ತದೆ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ನೇ ನಮಗೆ ಸಪೋರ್ಟ್ ಆಗಿ ಕೆಲಸ ಮಾಡ್ತದೆ. ಸೊ ದಯವಿಟ್ಟು ಜಕಾರ್ ಅಕಾಡೆಮಿಯನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಚುನಾವಣಾ ಸಿಬ್ಬಂದಿಗಳ ಜೊತೆಗೆ ಈ ಒಂದು ವಿಡಿಯೋವನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ, ಏನಾದರೂ ಸಮಸ್ಯೆಗಳಿದ್ದಲ್ಲಿ, ಏನಾದರೂ ಡೌಟ್ಸ್ಗಳಿದ್ದಲ್ಲಿ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಕೂಡ ಮಾಡಬಹುದು. ಸೊ ಮತ್ತೆ ಭೇಟಿಯಾಗೋಣ ನಾವು ಮುಂದಿನ ವಿಡಿಯೋದಲ್ಲಿ.